ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದೀನ್ರಿ. ನಾ ಏನು ಕೊಲೆ ಮಾಡಿಲ್ರಿ, ಕಳುವಂತ್ರ ಮೊದ್ಲ ಮಾಡಿಲ್ರಿ. 2 ತಾಸ ಹತ್ರ ಕೆಲಸ ಹುಡುಕಾಡಕತ್ತೀನಿ, ಒಂದು ಕೆಲಸನ ಸಿಗವಲ್ದು. ಬ್ಯಾಸರಾಗಿ ಒಂದ್ ಕಟ್ಟಿ ಮ್ಯಾಗ ಕುಂತಿದ್ಯಾ. ಒಬ್ಬ ಹಿರಿಯ ಮನುಷ್ಯ ಬಂದು, ತಮ್ಮ ನಿಂದು ಯಾವ ಊರು, ಇಲ್ಲಿ ಯಾಕೆ ಕುಂತಿ ಅಂದ. ನೋಡ್ರಿ ಹಿರಿಯರ, ನನ್ನ ಹಣೆ ಬರೋ ಭಾಳ ಕೆಟ್ಟೈತ್ರಿ, ಒಂದು ಕೆಲಸ ಬೇಕಾಗೈತಿ, ಅದಕ್ಕೆ ಯೋಚನೆ ಮಾಡಾಕತ್ತೀನಿ. ನೀ ಎಲ್ಲಿ ಕುಂತ್ರ ನಿನಗೆ ಯಾರು ಕೆಲಸ ಕೊಡಂಗಿಲ್ಲ. ಈ ಊರಾಗ ಒಬ್ಬ ಶ್ರೀಕಾಂತ್ ಗೌಡದನ, ಅವನ ಕಡೆ ಕೆಲಸ ಸಿಗುತ್ತ. ಊರಿಗೆ ಗೌಡದನವ, ಅವನ ಕಡೆ ರೊಕ್ಕ ಇರ್ತೈತ್ರಿ. ಅಕಸ್ಮಾತ್ ಸೊಕ್ಕಗಿನ ಇದ್ರಂದ್ರೆ ಹೆಂಗ್ರಿ? ಇಲ್ಲಿ ಯಾರು ಅದಾರೋ ಏನೋ ಇಲ್ಲೋ. ಓ, ಈ ಕಡೆನೇ ಯಾರೋ ಒಂದು ಪೀಚ್ ಬರಾಕತೈತಿ, ಬರ್ಲಿ ಬರ್ಲಿ ಬರ್ಲಿ, ಇವ್ರನ್ನ ಕೇಳಿದ್ರ ಆತ.
ಹಾಕೊಂಡ ಲಂಗ ದವನಿ ಅದ ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿ ಗಿಡ್ಡ ಗಿನಿ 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 ಗಿನಿ.
ಹೌದಾ? ಹಾ ಹಾ,
ಹಾಕೊಂಡ ಲಂಗ ದವನಿ ಅದ ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿ ಗಿಡ್ಡ ಗಿನಿ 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 ಗಿನಿ.
ಹೌದ. ವಾ ಮೇಡಮ್ ಅರ್ರ,
ಎಲ್ಲದ್ಯಪ್ಪ ಜೋಕುಮಾರ?
ಯವ್ವ ಚಲೋ ಬಿರ್ದ ಕೊಟ್ಟೆವ ಯವ್ವ ನೀ. ಅಲ್ಲ ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ ಇಲ್ಲೇ
ಇಲ್ಲ ನೋಡಕ ಏನ್ರಿ ಉಳದೈತಿ? ಹಳ್ಳೆ ಹುಣ್ಸನ್ ಎಲ್ಲ ತೊಳೆದ ಬಟ್ಲಾನ.
ಅಂದಂಗ ನೀವು ಇದ ಊರೇನ್ರಿ?
ಯಾಕ ಹೆಂಗ್ ಕಾಣಕತ್ತೀನಿ ಕಣ್ಣಾಗ?
ಅವನು ಕಟ್ಟದ ಗೊಂಬೆ ಹಂಗ ಕಾಣಿಸಕತ್ತೀವ ಯವ್ವ.
ಆಹಾ, ಹೌದ್ರಿ.
ನೀವು ಇದ ಊರ ಹೌದಿಲ್ರಿ? ನಮಗೂ ನೀವ ಬೇಕಾಗಿತ್ತು.
ಏನ ಬರಗೆಟ್ಟೇನ್ ಹಂಗ ಯಾಕೆ ಮಾಡ್ತಿ?
ನೀವು ಇದ ಊರ ಅಂದ್ರಲ್ಲ, ಅದಕ್ಕೊಂದು ಅಡ್ರೆಸ್ ಬೇಕಾಗಿತ್ತು.
ಅಡ್ರೆಸ್ ಕೇಳ್ರಲ್ಲ, ಯಾರ್ದ ಬೇಕಾಗಿತ್ತ ಅಡ್ರೆಸ್?
ಹ, ಅವ ಇವ ರೀ, ಅವ ಇವ.
ಅವ ಯಾವವ? ಅವ ಯಾವವ?
ಈಕಿ ನೋಡಿನಿ ನೋಡಿನಿ ಅವ್ನ ಹೆಸರು ಮರೆತು ಬಿಟ್ಟಿನ.
ಹಿಂಗಾಗ್ಬಾರ್ದಾಗೈತಿ.
ಈಗ ನೆನಪತ್ರಿ, ಶ್ರೀಕಾಂತ್ ಗೌಡ, ಶ್ರೀಕಾಂತ್ ಗೌಡ.
ಶ್ರೀಕಾಂತ ಗೌಡ್ರು, ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಹ, ಜಲ್ಲವಾಣಿ ನಾಲ್ಕುದ ಉದ ಉದ
ಯಾಕ್ರಿ ಊರಿಗೆ ಕಾಲಿಟ್ಟು ಕೂಡ ದೇವಿ ನೆನಸಕತ್ತಿರಲ್ಲ, ಹೆಣ್ಣ ದೇವಿನ?
ನೆನಸಂಗ ಮಾಡ್ಯಾನ ಆ ಮಗ. ಅಲ್ರಿ, ಈಗ 18 ದಾಟಿ 19ಕ್ಕ ಹೆಜ್ಜೆ ಇಡಕತ್ತೀರಿ ನೀವು. ನಿಮ್ಮಂತ ಪಿಗರ್ನ ಆ ಗೌಡೆ ಇಟ್ಕೊಂಡನಂದ್ರ ಅವ್ನ್ ತಿಂಡರ ಎಟ್ಟಿರ್ಬೇಕಂತೀನಿ, ತಿಂಡರ ಎಟ್ಟಿರ್ಬೇಕು ಒಂದು.
ಹಂಗೆಲ್ಲ ಮಾತಾಡ್ಬೇಡ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
2ನೇ ನಂಬರ್ ಗೌಡ್ಶೇನಿ ಅವರಿಗೆ.
ನಾ ಗೌಡ್ಶಾನಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯ ಮಣ್ಣು ಹಾಕ್ಲಿ, ನೀ ಸತ್ ಮೇಲೆ ಕುಂತಳ್ಳಿ, ನೀ ಹೆಜ್ಜೆ ಸಜ್ಜೆ ಬಿಡ್ಲಿ, ನಿನ್ನ gas plate bus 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 ಹವಾ ಹಾಕ್ಲಿ.
ನೀನ್ ಹುಡ್ದಾರ ಕುಪ್ಪಂದು ಕಟ್ಲಿ.
ಅದೊಂದು ಬಾಕಿ ಉಳ್ದಿತ್ತು ನೋಡು. ಏನ್ಲ ಊರಿಗೆ ಕಾಲಿಟ್ಟು ಕೂಡ್ಲೆ ನನ್ನ ಯಾಕ್ಲ ಗೌಡ್ರ ಗೌಡ್ಶಾನಿ ಮಾಡಿದಿ?
ನೀವ ಅಂದ್ರಲ್ಲ, ಅವರು ನಮ್ಮ ಗೌಡ್ರು ಅಂತ.
ಏನಂತ? ಓ ಯಪ್ಪ, ನಾನು ಗೌಡ್ರ ಮನೆ ಕೆಲಸ ಮಾಡ್ತೀನಿ, ಅದಕ್ಕ ಅವರು ನಮ್ ಗೌಡ್ರು ಅಂದ.
ಆ? ಅಂದ್ರ ನಿಮ್ದು ಇನ್ನೂ RC book ಆಗಿಲ್ಲ ಅಂದಂಗಾತ. ಒಟ್ಟ ಹೆದರ್ಬೇಡ್ರಿ ಅವನವನ. ಇನ್ಸೂರೆನ್ಸ್ ಕ್ಲಿಯರ್ ಮಾಡಿ ಈ ಗಾಡಿ ನಾನ ತಗೊಂತೀನಿ ಅದನ್ನ.
ಅಬ್ಬಬ್ಬ,
ಅಂದಂಗ ನೀವು ಅಲ್ಲೇ
ಈ ಬಗಲಾಗ ಕುಂದ್ರ ಬನ್ನಿ.
ಒಲ್ಲೆ ದೊಡ್ಡದೈತದ.
ಎಳಕ್ ಸೌತೆಕಾಯಿ ಆಗತ್ತದು.
ಸೌತಿಕಾಯಿಗಿಲ್ಲ ಹೋದ ಜಾಲಿ ಬಡ್ಡೆಗೈತದ.
ಏನಪ್ಪ?
ನೀವು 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 ಗೌಡಪ್ಪನ ಮನೆ ಕೆಲಸ ಮಾಡ್ತೀನಿ ಅಂದ್ರಲ್ಲ, ಸ್ವರ್ಗನ ರಪ್ ಅಂತ ಬಡ್ದಂಗಾತ.
ಟಾಟಾ ಕಂಪ್ನಿ ಐತಿ ಇದು.
ಅವಾಗ ಒಂದ್ ನನ್ಗೆ ಹಳೆ ಗಾದೆ ಮಾತು ನೆನಪಾತು.
ಏನ್ ನೆನಪಾತ್ರಿ?
ಡಾಕ್ಟ್ರಿಗೆ ಹೇಳಿದ್ದು ನರ್ಸನ್ನ, ನಾ ಕೇಳಿದ್ದು ನರ್ಸನ್ನ.
ಏನ್ರಿ ನೀವು ಸೃಷ್ಟಿನ ಉಲ್ಟಾ ಮಾಡ್ತೀರಲ್ಲ, ಅದು ಹಂಗಲ್ಲ.
ಮತ್ತೆ ಹೆಂಗ?
ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ.
ಅವ ಬರ್ರಿ, ಅವ ಡಾಕ್ಟರ್ ಹೇಳಿಲ್ಲವ, ಅವ ಪೇಷಂಟಿಗೆ ಹೇಳ್ಯಾನವ.
ಪೇಷಂಟ್ ಹೇಳ ನಾನು
ನಮ್ಮಂತ ಬರ್ಗೆಟ್ಟ ನನ್ನ ಮಕ್ಳಿಗೆ ಎಲ್ಲಿ ಹೇಳ್ತಾನವ? ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಇಸ್ಕೊಡು
ಬಿಡು. ನಿನಗೇನ್ ಬೇಕು? ಕೆಲಸ ಬೇಕಾ? ಕೆಲಸ ಸಿಕ್ತ ಅನ್ಕೋರಿ.
ಹೌದಾ? ಅದ್ ಹೆಂಗ್ರಿ?
ಅದ ಹೆಂಗಂತ ಕೇಳ್ತಿರಲ್ರಿ, ಗೌಡ್ರ ಮನ್ಯಾಗ ಏನ ಕಾರಬಾರ ನಡೆದ್ರಿ ಅದು ನಂದ.
ಅದು ನಿಮ್ದ ಅಂತ ಹೆಂಗಂತ ಹೇಳ್ತೀರಿ ನಮಗ?
ಅದ ಹೆಂಗಂತ ಕೇಳ್ತಿರಲ್ರಿ, ಗೌಡಪ್ಪನ ಕುಂದ್ರಂತ ಕುಂದ್ರಬೇಕ್, ನಿಂದ್ರನ್ ನಿಂದ್ರಬೇಕ್.
ಹೌದ್, ಬರಬ್ಬರಿ ಐತಿಕಿ ಮಾತು ಹೇಳೋದ್ರಿ. ಇವ್ರ ಹೊಡ್ತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೈತಿ ಅಂತ. ಇನ್ನ ಮಗ ಗೌಡಪ್ಪ ಯಾವ ಲೆಕ್ರಿ ಅಂತೀನಿ ನಾನು.
ಯಾಕೆ
ಅಲ್ರಿ, 2000 ರೂಪಾಯಿ ಇವ್ರ ಅಕೌಂಟಿಗೆ ಫ್ರೀ, ಬಸ್ನ್ಯಾಗು ಇವ್ರ ಫ್ರೀ, 5 kg ಅಕ್ಕಿ ರೊಕ್ಕ ಇವ್ರ ಅಕೌಂಟಿಗೆ.
ನಮಗ ನಾವ ಎಲ್ಲ ನಮಗ.
ನಮಗೇನು ಫ್ರೀ ಮಾಡ್ಯಾರ ಅವ್ರು? ಏನಿಲ್ಲ. ಭಾಳ ಏನು ಬ್ಯಾಡಿ ಅಣ್ಣ ನಮಗ. ಮದ್ಯಪಾನ ಅರ್ಧ ರೇಟಿಗೆ ಕಮ್ಮಿ ಮಾಡಿದ್ರೆ ಸಾಕು ನಮಗ. ಹಾ, ಕುಡ್ಕುರ ಸಂಘದ ಅಧ್ಯಕ್ಷರು ಬಂದಾರ ನೋಡಲ್ಲಿ.
ನೀವು ಉಪಾಧ್ಯಕ್ಷ ಆಗದಕ್ಕ
ಅರ್ಧ ರೇಟಿಗೆ ಮಾಡಿದ್ರೆ ಸಾಕು ನಮಗ. ಅವನವ್ನು 5 ವರ್ಷ ಎಲ್ಲ ಸಾಯಿ ಮಟ್ಟ ಕುರ್ಚಿ ಅವಂದ ಫಿಕ್ಸ್ ಬರೋದು ನಾ ಕೊಡ್ತೀನಿ ರೀ.
ಬಾಳ ಚಲೋ ಹೇಳ್ತಾಳೆಪ್ಪ.
ಅಂದಂಗ ನಿಮ್ದು ಇದು ಗೊತ್ತಾಗ್ಲಿಲ್ಲ, ಹೆಸರು?
ಏನ? ಅಯ್ಯೋ ನನ್ನ ಹೆಸರು ಅಲ್ಲೇನ ಬಗ್ಗೆ ನೋಡಕತ್ತೀರಿ?
ಹಂಗಲ್ರಿ, ಅಲ್ಲಿ ಪಂಪ್ಸೆಟ್ ಕುನ್ಸಿದ್ರೆ ಎಷ್ಟು ಇಂಚ್ ನೀರು ಜಿಗಿತೈತೆ ಅಂತ ನೋಡಾಕತ್ತಿದ್ದೆ.
ಒಂದು ಕೆಲಸ ಮಾಡ್ರಿ, ಅಲ್ಲೊಂದು ಕಲರ್ ಟಿವಿ ಹಚ್ಕೊಡ್ತೀನಿ, ಬೆಳತನ ನೋಡ್ಕೋತ ಕುಂದ್ರುವಂತ್ರಿ.
ಹೇಳ್ರಿ. ಹೌದ್ರ? ಬ್ಲೂಟೂತ್ ಐತೇನ್ರಿ?
ಯಾಕ ಊರಿಗೆ ಹೊಸಬ್ರಂತ ಸುಮ್ಮಾದ್ರ ಬಾಳ ಆತಲ್ರಿ ಉಪ್ಪೆ ತುಪ್ಪತನ.
ನನ್ನ ನಂಬ್ರಿ, ನನ್ನ ನಂಬ್ರಿ.
ಇವ್ರನ್ನ ಅಂಬ್ರಿ, ಇವ್ರನ್ನ ಅಂಬ್ರಿ, ಕೈಯಾಗ ಕೊಡ್ತಾರ ಪ್ಲಾಸ್ಟಿಕ್ ಚೊಂಬ್ರಿ.
ಹೆಂಗಾರ ಮಾಡ್ರಿ, ಗೌಡಪ್ಪನ ಮನೆ ಕೆಲಸ ಇಸ್ಕೊಡ್ಸ್ರಿ.
ಕೆಲಸ ನೀವೇನ್ ಕೆಲಸ ಮಾಡ್ತೀರಿ ಮೊದಲು ನನ್ನ ಮುಂದೆ ಹೇಳ್ರಲ್ಲ.
ಅವನವನ ನೀ ತೋರುಸಟ್ಟ ದಂಡಿ ಹಚ್ಚಿ ದಾರ ಹರಿಲಿಲ್ಲ ಅಂದ್ರ ಕೇಳು.
ಒಟ್ಟೇನಪ್ಪ ದಂಡಿ ಹಚ್ಚಿ ಮುಂಡ ಮುಚ್ಚ ಹೊಯ್ಕೊತ್ತಬೇಕ್.
ಹಂಗಲ್ರಿ, ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವಿ ಅಂದೆ.
ಶ್ರದ್ಧೆ ಭಕ್ತಿಯಿಂದ ನಿಮಗ ಗಾಡಿ ಹೊಡಿಯಾಕ ಬರುತ್ತೇನು?
ಹ. ಹೊಡ್ಯಾಕ ಬರ್ತೈತಿನಂತ ಕೇಳಬೇಡವ ಯವ್ವಾ, ಎಷ್ಟು ಹೊಡ್ದಿ ಅಂತ ಹೇಳ. ಅವನವನ್ ಅದಕ್ಕೆ ಕೂತ್ರೈತಿ.
ಅಬ್ಬಬ್ಬ.
ನಿಮ್ಮ ಗಾಡಿ ನಮ್ಮ ಕೈಯಾಗ ಕೊಟ್ಟ ನೋಡ್ರಿ, ಅವನವನು ಟಾಪ್ ಗೇರ್ ಹಾಕಿದ್ನಿ ಅಂದ್ರ ಸೀದಾ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಾಂದ್ರ ಗುಳೇಗುಡ್ ಪೊಲೀಸ್ ಸ್ಟೇಷನ್ನಾಗ ಇರ್ಬೇಕು.
ಹಾಕಿದ್ರ ಏನ್ರಿ ಊರಿಗೆ ಕಾಲು ಉಟ್ಕೊಳ ಗಾಡಿ ಸ್ಟೇಷನ್ಕ ಕಳ್ಸುದ?
ಹೌದು, ಗೋವಾಕ್ ಹೋಗೋಕಿನ ಮುಂಚೆಕ ಪೊಲೀಸರಿಗೆ 5,000 ರೂಪಾಯಿ ಅವ್ರಿಗೆ ತೆಗೆದಿಟ್ಟಿರ್ತೀವಿ ನಾವು.
ಚಲೋ ಇಟ್ಟಿರಪ್ಪ. ನಿಮಗ ಹೊಲದಾಗ ನೀರು ಬಿಡಕ್ ಬರುತ್ತಾ?
ಯವ್ವ, ಏನು ಅಸಹ್ಯ ಮಾಡಕತ್ತಳು ಮರೆ ಏಕಿ. ಎಟ್ ಎಕರೆ ಐತಿ ಹೊಲ, ಎಟ್ ಎಕರೆ ಐತಿ ಹೇಳು.
50 ಎಕರೆ ಮ್ಯಾಲ ಐತಿ.
ಅವಿ 2 ತಾಸು ಸಾಕು ನನಗ, ಕಡೆಕ್ ಮಾಡ್ಬಿಡ್ತೀನಿ ಅದನ್ನ.
ಓ ಅಣ್ಣ, ನಾ ಹೇಳಿದ್ದು 1 ಎಕರೆ 2 ಎಕರೆ ಅಲ್ಲ, 50 ಎಕರೆ ಮ್ಯಾಲ ಐತದ.
ಜಸ್ಟ್ 1 ತಾಸು ಸಾಕ, ಸ್ವಚ್ಛ ಮಾಡಿ ಕೈ ಬಿಡ್ತೀನಿ.
ಹಬ್ಬ
ಆದ್ರ ಪೈಪ್ ಉದ್ದಿರ್ಬೇಕ. ಮತ್ತ ನೀವು ಅಲ್ಲೇ ಮಗ್ಲ ಇಟ್ರೆ ಹೊಲ ತುಂಬ ನೀರಾಗಂದ್ರೆ ಎಲ್ಲಿ ಆಗ್ಬೇಕದು?
ಯಾಕೋ
ಅದಕ್ಕೆ ಪೈಪ್ ಮಾತ್ರ ಉದ್ದಿರ್ಬೇಕು. ಆದ್ರೆ ನಂದೊಂದು ಕಂಡೀಷನ್ ಐತ್ರಿ, ಹೊಲ ಮಾತ್ರ ಭಾಳ ಸ್ವಚ್ಛ ಇರಬೇಕು.
ಏನ್ರಿ? ಹಾ ಬಂದೆ ಭಾಗ್ಯ ಹಂಗಣ್ಣ, ಹೊಲ ಸ್ವಚ್ಛದ್ರ ನೀವ್ ಯಾಕ್ರಿ? ನಾ ಬೇಕಾದ್ರ ನಡು ರಾತ್ರಿ ನೀರ್ ಬಿಟ್ಟು ಬರ್ತೀನಂತ
ಯವ್ವ, ಇದ್ರಾಗ ತೋರ್ಸಕತ್ರ ನಿಮ್ ಶಕ್ತಿನ. ಅದೊಂದು ಬಿಟ್ಟಿಲ್ಲ ಅವ್ರು.
ಎಲ್ಲಾದ್ರಾಗೂ ತೋರಿಸ್ತೀನಿ.
ನೀವು ಬಿಡ್ತೀರಿ, ನೀವು ಬಿಡ್ತೀರಿ, ನಿಮಗ್ ಬಿಡಂಗಿಲ್ಲ ಅಂದವ್ರು ಯಾರು? ನಿಮಗ ಮನ್ಯಾಗ ಕೆಲಸ ಇರ್ತಾವ, ಅವಸರ ಬವಸರ ಆಗತ್ತ. ಮನ್ಯಾಗ ಮಾವು ನೋಡ್ಕೋಬೇಕು, ಅತ್ತಿ ನೋಡ್ಕೋಬೇಕು, ಮಕ್ಕಳ ಮರಿ ನೋಡ್ಕೋಬೇಕು. ಇಂಥ ಅವಸರ ನೀವೇನಾರ ಒಡ್ಡು ಹೊಡೆದ್ ಹೋದ್ರಿ ಅಂದ್ರ ಏನ್ರಿ? ನಾವ್ ಹಂಗಲ್ರಿ, ಮೊದಲು ಹೊಲ ನೋಡ್ತೀವಿ, ಏನು ಮಸಾರಿದೈತೋ, ಏನು ಏರಿದೈತೋ, ಏನು ಕಾಂಗ್ರೆಸ್ ಅಟ್ಟ ಬೆಳೆದೈತೋ, ಹುಲ್ಲುನು ಐತೆ ಅಂತ ನೋಡ್ತೀವಿ.
ಮತ್ತ ಆಹಾ,
ಆಮೇಲೆ ಒಡ್ಡು ನೋಡ್ತೀವಿ, ಒಡ್ಡು ಏನು ಸಾಣದೈತು, ಏನು ದೊಡ್ಡದೈತು, ಒಡ್ಡಿನ ಸೈಜ್ ತಕ್ಕಂತ ಶಲಕಿ ತಯಾರು ಮಾಡ್ತೀವಿ ನಾವು.
ನಿಮ್ಮ ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈ ಪರ ಹೆಂಗಿರ್ಬೇಕು, ನೀವು ನೀರ ಯಾವ ಯಾವ ನವನಿ ಜಗಸ್ತಿರ್ಬೇಕು.
ಅಣ್ಣ ಅಣ್ಣ ಅಣ್ಣ, ಗಾಡಿ ನಂದ ಆತಿದ, ಉತ್ತರ ತೆಗಿ, ಉತ್ತರ ತೆಗಿ.
ಹಾ ಇರ್ಲಿ ಇರ್ಲಿ, ಸಮಾಧಾನ ಅನ್ಮೇಶ, ಸಮಾಧಾನ.
ನಿಮ್ಮ ಹೆಸರು ಏನಂತ ಹೇಳಿ?
ನನ್ನ ಹೆಸರು ಗೌರಿ ಅಂತ.
ವಾ ವಾ, ಏನು ಸೂಟ್ ಐತ್ರಿ ನಿಮ್ಮ ಹೆಸರು?
ನಮ್ಮಪ್ಪ ನಮ್ಮವ್ವ ಸೂಟ ಮಾಡೋ ಹೆಸರಿಟ್ಟಾರ್ರಿ.
ಏನ್ರಿ ಅದು ಸೂಟ್ ಮಾಡಿದ್ದು?
ಮಣ್ಣು ಗಡ್ಸಿನ ಹೋಳಿಗೆ.
ಅದಕ್ಕ ಇದ್ರ ಮೂಗು ಮಂಡ ಐತೆಪ್ಪ ಯಪ್ಪ.
ಯಾಕ ನನ್ನ ಮುಗ್ ಮೇಲೆ ಯಾಕೆ ನಿಮ್ಮ ಕಣ್ಣು? ಮತ್ ನಿಮ್ಮ ಹೆಸರು ಹೇಳಿಲ್ಲ.
ನಂದು ನಿಮ್ಮ ಬಾಜುನ ಐತೆ.
ಯವ್ವಾ ಬಾಜುನ ಐತ ಮಾತಾಡ ಕೈಯಾಗ ಹಿಡ್ಕೊಂತಿದ್ದೆ.
ಹೋಗ್ ಹೋಗ್ ಹೋಗ್, ಗುಳೆಗುಡ್ ಡಿಪೋ ಒಂದ್ ರೌಂಡ್ ಹಾಕೊಂಡ್ ಬಾ, ಹೋಗ್ ಹೋಗ್.
ಎಲ್ಲತ್ತ ಎಲ್ಲತ್ತೆ ಒಲೆ
ಮಗ್ಳ ಐತೆ ಅಂದ್ರೆ ಎಲ್ಲಿ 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 ನಿಮ್ದು ಏನೈತೆ ಹೇಳ್ರಿ ಈಗ?
ಮತ್ ನೀನು ಅಂದ್ರ ಮಗ್ಳೈತ ಅಂತ ಹೇಳಿ. ಇದು ಗೌರಿ ಐತಿ,
ಮತ್ ನಂದು ಈಶಾ ಗೌರಿ ಪ್ಲಸ್
ಗೌರೀಶ.
ಗೌರೀಶ ಇಟ್ಟರೆ ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಕೊಟ್ರ ನೀವ ನನ್ನ ಭಾಗದ ದೇವತೆ ಹಾಕಿರ್ರಿ.
ಏನ್ರಿ ಊರಿಗೆ ಕಾಲಿಟ್ಕೊಂಡ ದೇವತೆನೆ ಮಾಡಿದ್ರ ನನ್ನ? ನಾಡ್ರಿ ತೋರಿಸ್ತೀರಿ ಗೌಡ್ರ ಮನೆ.
ಬರ್ರಿ.
ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳದಾಳ ಬಾದಾಮಿ ಹಾಲ, ಬಿಟ್ಟರೆ ಸಿಗುದಿಲ್ಲ.
ಗೌಡಪ್ಪನ ಅಡ್ರೆಸ್.
ಯಾರ್ದಂದ್ರಿ?
ಗೌಡಪ್ಪನ ಅಡ್ರೆಸ್.
ಒಂದು ಕೆಲಸ ಮಾಡ್ರಿ.
ಹೇಳ್ರಿ.
ಹಿಂಗ ಸೀದಾ ಹೋಗ್ರಿ.
ಹಾ ರೀ.
ಎಡಕ್ ಹೊಡ್ರಿ, ಬಲಕ್ ಹೊಡ್ರಿ, ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ.
ಒಲ್ಲೆ ಅಲ್ಲ.
ಯಾಕ?
ಮನೆಗೆ ಹೋಗಿನ.
ಯಾಕ?
ಹೇ, ಈ ನಮ್ಮನೆ ಹೊಳ್ಳಾಡಿದ್ರೆ ಗೌಡಪ್ಪನ ಮನೆ ಸಿಗುತ್ತಾರದು?
ನೀವು ಈ ನಮ್ಮನೆ ಹೊಳ್ಳಾಡ್ದ್ರನ ಗೌಡ್ರ ಮನಸ್ಸು ಸಿಗುವುದು.
ವಾ, ಹೌದ್ರ? ಅಂದಾಗ ನೀವು ಯಾವಾಗ ಬರ್ತೀರ್ರಿ?
ನೀವು ಮುಂದೆ ನಡ್ರಿ.
ಹಾ.
ನೀವು ಮನಿ ಮುಟ್ಟದ್ರಾಗ ನಾ ಹಿಂದ ಹಿಂಡ್ಕೊಂಡ ಬರ್ತೀನಿ.
ಹಾ. ಏನ?
ಅಲ್ಲ.
ವಾ, ಇದು ಹಾಲಿನ ಡಿಪಾರ್ಟ್ಮೆಂಟ್. ಬರ್ರಿ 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 ಬರ್ರಿ. ನೀವು ಹಾಲು ಹಿಂಡ್ಕೊಂಡು ಬರ್ರಿ.
ಮತ್ ನೀವು?
ಅದಕ್ಕೆ ನಾವು ಆಟ ಆಟು ಹೆಪ್ಪ ಹೆಪ್ಪ ಹಾಕ್ತೀವಿ. ಬರ್ರಿ ಬರ್ರಿ.
ಏನ್ರಿ, ಊರಿಗೆ ಕಾಲಿಟ್ಕೊಳ್ಳಿ ಹಾಲಿಗೆ ಹೆಪ್ಪ ಹಾಕುದ? ಇರ್ಲಿ ಇರ್ಲಿ, ಹಂಸುರ ಮುಷ್ಯ ಎಲ್ಲೊಕ್ಕ ನೀನು? ಇವತ್ ಲಾಸ್ಟ್ ಐತಿ, ನನ್ನ ಕೈಯ ಸಿಗಬೇಕ ನಿನ್ನ. ಬಂದ್ರದ ಮಗನ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಕಣ್ಣಲ್ಲೇ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆ ಮುಡಿಸಾನಲ್ಲ, ನನ್ನ ಮನಸ್ಸನ್ನ ಕದ್ದಾನಲ್ಲ, ನನ್ನ ಹೃದಯನೇ ಗೆದ್ದಾನಲ್ಲ. ಕಣ್ಣಲ್ಲೇ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಬಾಗಲಕೋ.